ನಮಸ್ಕಾರ ಗೆಳೆಯರೇ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ನಿಮ್ಮೆಲ್ಲರ ಫೇವರೇಟ್ ಸ್ಟಾಕ್ ಬಗ್ಗೆ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ ಬಗ್ಗೆ ತಿಳ್ಕೊಳ್ಳೋಣ. ಆಕ್ಚುಲಿ ಅದನ್ನ BAD NEWS ಅಂತಾನೆ ಹೇಳ್ಬೋದು. ಆದ್ರೆ BAD NEWS ಅಂತ ಕನ್ಸಿಡರ್ ಮಾಡೋದಕ್ಕೆ ಮುಂಚೆ ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ಮುಂದೆ ಡಿಸಿಷನ್ ತಗೊಳ್ಳೋದು ತುಂಬಾ ಒಳ್ಳೆ ಮೂವ್ ಆಗುತ್ತೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆ ಶೇರ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. I R E D A ಅಥವಾ Indian Renewable Energy Development Agency ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. Nearly two percent positive performance ಕಂಡು ಬಂದಿದೆ. ಇದು ರಿಸಲ್ಟ್ ನ ಕಾರಣಕ್ಕೆ ತುಂಬಾ ಒಳ್ಳೆ ರಿಯಾಕ್ಷನ್ ಇವತ್ತು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದ್ರ ಬಗ್ಗೆ ಒಂದು ನ್ಯೂಸ್ ಬಂದಿದೆ. ಎಸ್ಪೆಷಲಿ ಒಂದು ಬ್ರೋಕರೇಜ್ ಫರ್ಮ್ ಇದ್ರ ಬಗ್ಗೆ ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, I R E D A shares may fall nearly sixty percent as this analyst says positives are priced in. So ಇಲ್ಲೂ ಕೂಡ ನೋಡಬಹುದು, Phillip Capital sees a fifty six percent downside potential in I R E D A shares as best value already ಅಂತ ಮುಂದಕ್ಕಿದೆ. ಸೊ ಇದೇ ನ್ಯೂಸ್ ಅನ್ನ ನೋಡ್ಕೊಂಡು ನಾವು ಮುಂದುವರಿಯೋಣ. ಹಾಗೆ ಇಲ್ಲಿ ಹೆಡ್ಲೈನ್ ಅಲ್ಲಿ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಡೌನ್ ಅಂತ ಕೊಟ್ಟರು ಅಂತ ಯಾರು ಶಾಕ್ ಆಗಿ ಪಾನಿಕ್ ಇಂದ ಡಿಸಿಷನ್ ತಗೊಳಕ್ ಹೋಗ್ಬೇಡಿ. ಜಸ್ಟ್ ಆರಾಮಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಗೆ ಒಂದಷ್ಟು ವಿಚಾರಗಳು ಈ ರೀತಿಯ ರೇಟಿಂಗ್ ಬಗ್ಗೆ ಗೊತ್ತಾಗುತ್ತೆ. ಅವ್ರು ಹೇಳಿದ್ರು ಅಂದ ತಕ್ಷಣ ಸ್ಟಾಕ್ ಏನ್ ಬಿದ್ದ್ ಬಿಡೋದಿಲ್ಲ. ಬಟ್ ಯಾಕೆ ಇವರು fifty six percent down fall predict ಮಾಡ್ತಿದ್ದಾರೆ, ಡೌನ್ ಸೈಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಆರಾಮಾಗಿ ವಿಡಿಯೋ ನೋಡಿ, ಯಾವುದೇ ಟೆನ್ಷನ್ ಇಲ್ಲದೆ. ನಿಮಗೆ ಖಂಡಿತ ವಿಡಿಯೋ ಮುಗಿಯೋದ್ರಲ್ಲಿ ನಿಮ್ಗೆ ಒಂದಷ್ಟು ಐಡಿಯಾ ಬಂದಿರುತ್ತೆ. ಸೊ ನೋಡಬಹುದು ಇಲ್ಲಿ ಹೆಡ್ಲೈನ್ ಅನ್ನು, Phillip Capital sees a fifty six percent downside potential in I R E D A shares as best value already priced in. ಅಂದ್ರೆ ಈ ಕಂಪನಿ ಏನ್ ಬಿಸ್ನೆಸ್ ಮಾಡ್ತಾ ಇದೆ ಆಸ್ ಫಂಡಮೆಂಟಲ್ಸ್, ಈಗಾಗಲೇ ಈ ಕಂಪನಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ, ಇನ್ನು ಮೇಲೆ ಹೋಗುವಂತ ಚಾನ್ಸಸ್ ಕಡಿಮೆ. ಹಾಗಾಗಿ fifty six percent downside potential ಅನ್ನ ಅವರು ಹೇಳ್ತಿದ್ದಾರೆ. ನೋಡಬಹುದು, Domestic brokerage firm Phillip Capital has maintained a sell view on I R E D A, raising the target price to rupees one thirty from one ten. ಅಂದ್ರೆ ಈ ಹಿಂದೆ ನೂರ ಹತ್ತು ಟಾರ್ಗೆಟ್ ಅನ್ನ ಕೊಟ್ಟಿದ್ರು, ಈಗ ಅದನ್ನ ನೂರ ಮೂವತ್ತು ಕೊಟ್ಟಿದ್ದಾರೆ. ಆದ್ರೆ ಕರೆಂಟ್ ಮಾರ್ಕೆಟ್ ಪ್ರೈಸ್ ಎಷ್ಟಿದೆ? Two eighty nine, almost two ninety ಅಂತಾನೆ ಅಂದ್ಕೊಳ್ಬಹುದು. ಸೊ ಟೂ ನೈಂಟಿಯಲ್ಲಿರುವಂತಹ ಸ್ಟಾಕ್ ಅನ್ನ ನೂರ ಮೂವತ್ತು ರೂಪಾಯಿ ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ಸೊ ಯಾಕೆ ಅದು ಇಂಪಾರ್ಟೆಂಟ್? ಇವ್ರು ನೂರ ಮೂವತ್ತು ಕೊಟ್ಟರು ಅಂದ ತಕ್ಷಣ ನೂರ ಮೂವತ್ತಕ್ಕೆ ಹೋಗ್ಬಿಡೋದಿಲ್ಲ ಸ್ಟಾಕ್. ಅದಕ್ಕೆ ಆರಾಮಾಗಿ ವಿಡಿಯೋ ನೋಡಿ ಕೊನೆವರೆಗೂ, ಅರ್ಜೆನ್ಸಿ ಮಾಡಕ್ ಹೋಗ್ಬೇಡಿ. Especially I R E D share holders patience ಆಗಿ ವಿಡಿಯೋನ ಪೂರ್ತಿ ನೋಡಿ. ಯಾಕೆ ಅಂತ ನೋಡಬಹುದು, Noting that the recent stock rally driven mainly by passive flows. ಅಂದ್ರೆ ಕಂಪನಿಗೆ ಏನು ಇತ್ತೀಚೆಗೆ ಇನ್ವೆಸ್ಟ್ಮೆಂಟ್ ಬಂದಿದೆ, ಪ್ಯಾಸಿವ್ ಫ್ಲೋಸ್ ಇಂದ ಬಂದಿದೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಪ್ಯಾಸಿವ್ ಫಂಡ್ಸ್ ಅಂತ ನಾವು ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇದೆ, ಅವರು ಡೈರೆಕ್ಟ್ ಇಂಡೆಕ್ಸ್ ಫಂಡ್ ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಆ ರೀತಿ ಬರುವಂತದ್ದು ಇಂಡೆಕ್ಸ್ ಫಂಡ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಇಂಡೆಕ್ಸ್ ಅಲ್ಲಿ ಇರುವಂತ ಎಲ್ಲ ಸ್ಟಾಕ್ ಹೋಗುತ್ತೆ ಇನ್ವೆಸ್ಟ್ಮೆಂಟ್. ಸೊ ಆ ರೀತಿ ಬಂದಿದೆ, ಪ್ಯಾಸಿವ್ ಫ್ಲೋಸ್ ಇಂದ ಬಂದಿದೆ rather than fundamental reasons. So ಕಂಪನಿಯ ಫಂಡಮೆಂಟಲ್ ಕಾರಣಗಳಿಗೆ ಇನ್ಫ್ಲೋ ಬಂದಿಲ್ಲ, ಪ್ಯಾಸಿವ್ ಫ್ಲೋ ಬಂದಿರೋದು ಅಂತ ಹೇಳ್ತಿದ್ದಾರೆ. ಹಾಗೆ ಫಂಡಮೆಂಟಲ್ ವೈಸ್ ನೋಡಿದ್ರೆ has already priced in the best value. ಅಂದ್ರೆ ಕಂಪನಿಯ ವ್ಯಾಲ್ಯೂ ಏನಿದೆ ಅದರ ಬೆಸ್ಟ್ ವ್ಯಾಲ್ಯೂ ಈಗಾಗಲೇ ಪ್ರೈಸ್ ಆಗಿದೆ, ಅದನ್ನ ದಾಟಿದೆ ಅಂತ ಹೇಳ್ತಿದ್ದಾರೆ. ಹಾಗೆ ಕಂಪನಿಯ ಬಿಸ್ನೆಸ್ ಗ್ರೋತ್ ಬಗ್ಗೆ ಕೂಡ ಅವರು ಹೇಳಿದ್ದಾರೆ, ನೋಡಬಹುದು. The domestic brokerage firm stated that they believe in Continuing growth of the company as I R E D A is likely to see strong loan growth at C A G R at twenty five percent over F Y twenty four twenty six. Financial year ಇಪ್ಪತ್ನಾಲ್ಕು ಇಪ್ಪತ್ತಾರು ನಡುವೆ ಏನಿದೆ, ಇಲ್ಲಿ loan growth twenty five percent C A G R ಅಲ್ಲಿ ಇರ್ಬೋದು ಅಂತ ಹೇಳ್ತಿದ್ದಾರೆ. ಅದು ಪಾಸಿಟಿವ್ ಪಾಯಿಂಟ್ ಹೆಂಗ್ ನೋಡಿದ್ರೆ, on rising demand for renewable energy in the country. So ನಮ್ಮ ದೇಶದಲ್ಲಿ ರಿನ್ಯೂವಬಲ್ ಎನರ್ಜಿ ಡಿಮಾಂಡ್ ಏನಿದೆ, ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ಸೊ ಹಾಗಾಗಿ ಇದರ ಲೋನ್ ಗ್ರೋತ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಬೆಳಿಬಹುದು ಅಂತ ಹೇಳ್ತಿದ್ದಾರೆ. However, the earnings growth is not expected to match the loan growth due to pressure on margins. ಇದು ಇಂಪಾರ್ಟೆಂಟ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಾನು ಮೊನ್ನೆ I R E D ಬಗ್ಗೆ ಕವರ್ ಮಾಡಿದಾಗ್ಲೂ ಕೂಡ ಹೇಳಿದೆ, ಕಾಂಪಿಟೇಷನ್ ಈ ಸೆಗ್ಮೆಂಟ್ ಅಲ್ಲಿ ಇದೆ. ಯಾಕಂದ್ರೆ ಹಲವಾರು ಪ್ರೈವೇಟ್ ಪ್ಲೇಯರ್ಸ್ ಕೂಡ ಇಲ್ಲಿ ಫೈನಾನ್ಸಿಂಗ್ ಅನ್ನ ಮಾಡ್ತಿದ್ದಾರೆ. ಉದಾಹರಣೆಗೆ ಟಾಟಾ ಪವರ್ ಜೊತೆ ಇಂಡಿಯನ್ ಬ್ಯಾಂಕ್ ಒಪ್ಪಂದವನ್ನ ಮಾಡ್ಕೊಂಡಿದೆ ರೂಫ್ ಟಾಪ್ ಸೋಲಾರ್ಗೆ ಫೈನಾನ್ಸಿಂಗ್ ಅನ್ನ ಮಾಡ್ಲಿಕ್ಕೆ ಅಂತ. ಹಾಗಂತ ಇದೇನ್ ರೂಫ್ ಟಾಪ್ ಸೋಲಾರ್ ಅಲ್ಲಿ ಅಷ್ಟೇ ಕೆಲಸ ಮಾಡೋದಿಲ್ಲ, ಬೇರೆಲ್ಲ ಎನರ್ಜಿ ಸೆಕ್ಟರ್ ಕೂಡ ಇದೆ. ನೋಡೋಣ, ಅದನ್ನ ಕಂಪನಿ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಮಗೆ ಇನ್ನೂ ಕ್ಲಾರಿಟಿ ಗೊತ್ತಾಗುತ್ತೆ. ಆ ವೆಬ್ಸೈಟ್ಗೆ ಹೋಗಿ ಕೂಡ ನೋಡೋಣ. ಇವ್ರು ಹೇಳ್ತಿರೋದು ಅದೇ ಪಾಯಿಂಟ್. ಅಂದ್ರೆ ಲೋನ್ ಗ್ರೋತ್ ಏನಿದೆ ಅದನ್ನ ಮ್ಯಾಚ್ ಮಾಡಕ್ಕಾಗೋದಿಲ್ಲ, ಎಸ್ಪೆಷಲಿ ಮಾರ್ಜಿನ್ಸ್ ಅಲ್ಲಿ ಅಂತ. ಲೋ ಮಾರ್ಜಿನ್ ಬಿಸ್ನೆಸ್ ಆಗ್ಬಿಡ್ಬೋದು ಅನ್ನೋದು ಅವರ ರಿಪೋರ್ಟ್ ಹೇಳ್ತಿರುವಂತದ್ದು. ಹಾಗೆ higher exposure to the private sector and high proportion of the vulnerable portfolio do not provide confidence for low credit cost in the medium term. So private ಸೆಕ್ಟರ್ಗೆ ಹೆಚ್ಚಿನ ಎಕ್ಸ್ಪೋಸರ್ ಇರೋದು, ಹಾಗೆ ಹೈ ಪ್ರಪೋರ್ಷನ್ ಅಂದ್ರೆ ಹೈ ರಿಸ್ಕ್ ಇರುವಂತ ಕಡೆ ಇನ್ವೆಸ್ಟ್ ಮಾಡೋದು ಅಷ್ಟು ಕಾನ್ಫಿಡೆನ್ಸ್ ಅನ್ನು ತರೋದಿಲ್ಲ ಅಂತ ಹೇಳ್ತಿದ್ದಾರೆ, ಎಸ್ಪೆಷಲಿ ಮೀಡಿಯಂ ಟರ್ಮ್ ಅಲ್ಲಿ. ಸೊ ಹಾಗೆ ಅರ್ನಿಂಗ್ಸ್ ಬಗ್ಗೆ ಏನ್ ಹೇಳಿದ್ದಾರೆ ನೋಡಬಹುದು. We expect I R E D S earnings growth of eighteen percent or twenty percent in F Y twenty five twenty six. ಅಂದ್ರೆ ಟ್ವೆಂಟಿ ಫೈವ್ ಅಲ್ಲಿ ಏಯ್ಟೀನ್ ಪರ್ಸೆಂಟ್, ಹಾಗೆ ಟ್ವೆಂಟಿ ಸಿಕ್ಸ್ ಅಲ್ಲಿ ಟ್ವೆಂಟಿ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, translating into return on equity of sixteen percent. ನಂತರ the stock trades at seven point six X, six point five X F Y twenty five twenty six A B V P S of rupees thirty five forty two. While loan growth is high, return ratios are moderate and there is high exposure of to the private segment, which undermines conviction for continued lower credit cost. So ಈ ಎಲ್ಲ ಪಾಯಿಂಟ್ಸ್ ಅನ್ನ ಅವರು ಹೈಲೈಟ್ ಮಾಡಿ ಸ್ಟಾಕ್ ಅನ್ನ ಡೌನ್ ಗ್ರೇಡ್ ಮಾಡಿದ್ದಾರೆ. ಹಾಗಾದ್ರೆ ಇವರು ಡೌನ್ ಗ್ರೇಡ್ ಮಾಡಿರೋ ತರ ಅಪ್ ಟು ಸಿಕ್ಸ್ಟಿ ಪರ್ಸೆಂಟ್ ವರೆಗೂ ಸ್ಟಾಕ್ ಕ್ರಾಶ್ ಆಗ್ಬೋದಾ ಅಥವಾ ಕರೆಕ್ಷನ್ ಆಗ್ಬೋದಾ? ಸೊ ಈ ವಿಚಾರಕ್ಕೆ ನಾವು ಬರೋದಾದ್ರೆ ಖಂಡಿತ ಹಿಂಗೆ ಆಗುತ್ತೆ ಅಂತ ಯಾರು ಹೇಳಲಿಕ್ಕಾಗೋದಿಲ್ಲ. ಈ ಹಿಂದೆ ನಾವು ಸಾಕಷ್ಟು ಕಂಪನಿಗಳನ್ನ ಇದೇ ರೀತಿ ಡೌನ್ ಗ್ರೇಡ್ ಮಾಡಿರೋದನ್ನ ನೋಡಿದೀವಿ. ಫಾರ್ ಎಕ್ಸಾಂಪಲ್, ಅದು ಇತ್ತೀಚಿನ ಬೆಸ್ಟ್ ಉದಾಹರಣೆ ಅಂತಂದ್ರೆ K P I T technologies. ಇವತ್ತು ಟ್ರೇಡ್ ಎಷ್ಟಾಗ್ತಿದೆ ನೋಡ್ಬೋದು, ಸಾವಿರದ ಎಂಟುನೂರ ನಲವತ್ತಾರು ರೂಪಾಯಿ ಟ್ರೇಡ್ ಆಗ್ತಿದೆ. ಈ company around one thousand rupees ಇದ್ದಾಗ ಒಬ್ರು ಬ್ರೋಕರ್ ಐನೂರ ಇಪ್ಪತ್ತು ರೂಪಾಯಿ ಟಾರ್ಗೆಟ್ ಅನ್ನ ಕೊಟ್ಟಿದ್ರು ಈ ಸ್ಟಾಕ್ಗೆ. ಒನ್ ತೌಸಂಡ್ ಇರುವಾಗ almost forty four percent forty five percent down ಆಗುತ್ತೆ ಅಂತ. ಆ ನ್ಯೂಸ್ ಬಂದಿದ್ದಿನ ಸ್ಟಾಕ್ ಡೌನ್ ಕೂಡ ಆಗಿತ್ತು. ನಾನು ಒಂದ್ಸಲ ವಿಡಿಯೋನು ಸರ್ಚ್ ಮಾಡೋಣ, ಒಂದ್ ನಿಮಿಷ ಸಿಗುತ್ತಾ ಅಂತ ನೋಡೋಣ. ನಾನು just K P I T ಅಂತ ನಮ್ಮ ಚಾನಲ್ ಅಲ್ಲಿ ಸರ್ಚ್ ಮಾಡಿದ್ದೀನಿ, ನೋಡಬಹುದು. ಓಹ್, ಫಾರ್ಟಿ ಫೋರ್ ಪರ್ಸೆಂಟ್ ಕ್ರಾಶ್ ಆಗುತ್ತಂತೆ ಈ ಶೇರು. ಇದೇ ವಿಡಿಯೋ ಒಂದ್ಸಲ ಓಪನ್ ಮಾಡೋಣ. ಒನ್ ಇಯರ್ ಎಗೋ, ಇದೇನು ಹೊಸ ವಿಡಿಯೋ ಅಲ್ಲ, ಒನ್ ಇಯರ್ ಹಿಂದಿನ ವಿಡಿಯೋ. ಸೊ ಗೆಳೆಯರೆ ನೋಡ್ಬೋದು, ನಾನು ಆ ವಿಡಿಯೋ ಓಪನ್ ಮಾಡಿದ್ದೀನಿ. ಆ ವಿಡಿಯೋ ಡೇಟ್ ಅನ್ನು ಕೂಡ ಒಂದ್ಸಲ ನೋಡ್ಕೊಂಬಿಡೋಣ, ಯಾವತ್ತು ಅಂತ ನೋಡ್ಬೋದು. April three twenty twenty three.
ಈ ನ್ಯೂಸ್ ಬಂದಿದ್ದಿನ, ಅಂದ್ರೆ ಡೌನ್ ಗ್ರೇಡ್ ಮಾಡಿದಂತ ನ್ಯೂಸ್ ಬಂದಿದ್ದಿನ ಹನ್ನೆರಡು ಪರ್ಸೆಂಟ್ ಕ್ರಾಶ್ ಆಗಿತ್ತು ಸ್ಟಾಕ್, ನೂರ ಹನ್ನೊಂದು ರೂಪಾಯಿ. ಎಂಟುನೂರ ಹದಿನಾಲ್ಕು ಅಂತಂದ್ರೆ ನೂರ ಹನ್ನೊಂದು ಪ್ಲಸ್ ಅಂತಂದ್ರೆ ಒಂಬೈನೂರ ಹದಿನೈದು ರೂಪಾಯಿ, ಸಾರಿ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಇದ್ದಂತ ಶೇರು ಎಂಟುನೂರ ಹದಿನಾಲ್ಕಕ್ಕೆ ಕ್ರಾಶ್ ಆಗಿತ್ತು ಈ ನ್ಯೂಸ್ ಬಂದ ಮೇಲೆ. ನಾವು ಈಗ ತಾನೇ ಡೇಟ್ ನೋಡಿದ್ವಿ, ಏಪ್ರಿಲ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು. ಚಾರ್ಟ್ ಅಲ್ಲಿ ಒಂದ್ಸಲ ನೋಡೋಣ, ಒನ್ ಇಯರ್ ಚಾರ್ಟ್ ಅನ್ನ ನೋಡ್ಬೋದು ನೀವು. ಇಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಏಪ್ರಿಲ್ ಮೂರನೇ ತಾರೀಕು ಅವರು ಡೌನ್ ಗ್ರೇಡ್ ಮಾಡಿದ್ದಂಥದ್ದು. In case five years performance ನೋಡಿದ್ರೆ ಎರಡ್ ಸಾವಿರ ಪರ್ಸೆಂಟ್. ಸೊ ನೋಡಿ, ಎಕ್ಸಾಕ್ಟ್ ಈ ರೇಂಜ್ ಅಲ್ಲಿ ಇದ್ದಾಗ ಇವರು ಡೌನ್ ಗ್ರೇಡ್ ಮಾಡಿ ರಿಪೋರ್ಟ್ ಅನ್ನ ಕೊಟ್ಟಿದ್ದು. ಎಲ್ಲಿವರೆಗೂ ಆಯ್ತು ನೋಡ್ಬೋದು, ತರ್ಟೀನ್ ಫೋರ್ಟೀನ್ ಪರ್ಸೆಂಟ್ ಡೌನ್ ಆಗಿತ್ತು. ನಂತರ ಅಷ್ಟೇ ಕಮ್ ಬ್ಯಾಕ್ ಕೂಡ ಬಂದಿದೆ, ಅಲ್ಲಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನೀವು ಇಲ್ಲಿವರೆಗೂ ನೋಡ್ಬೋದು ನೂರ ಮೂವತ್ತೊಂದು ಪರ್ಸೆಂಟ್ ಅಪ್ ಆಗಿದೆ. ಫೈವ್ ಹಂಡ್ರೆಡ್ ಬಂತ ಸ್ಟಾಕ್? ಬಂದೇ ಇಲ್ಲ. ನಾನು ಸೇಮ್ ಇದೇ ಪಾಯಿಂಟ್ ಈ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೀನಿ. ನಾನು ಈ ವಿಡಿಯೋದ ಲಿಂಕ್ ಅನ್ನ ಮೇಲ್ಗಡೆ I button ಅಲ್ಲಿ ಕೊಟ್ಟಿರ್ತೀನಿ, ಬೇಕಾದ್ರೆ ಈ ವಿಡಿಯೋನು ಕೂಡ ನೋಡಿ. K P I T share ಬಗ್ಗೆ ಅವತ್ತು ಯಾಕೆ ಅವ್ರು ಡೌನ್ ಗ್ರೇಡ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಜೊತೆಗೆ ಆ ಸ್ಟಾಕ್ ಅಂತೂ ಆಗ ಡೌನ್ ಆಗೇ ಇಲ್ಲ. ಒಂದಿನ ಎರಡು ದಿನ ಡೌನ್ ಆಗಿದ್ ಬಿಟ್ರೆ ನಂತರ ಡೌನ್ ಆಗ್ಲೇ ಇಲ್ಲ. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಒಳ್ಳೆ ರಿಟರ್ನ್ಸ್ ಅನ್ನ ಇಲ್ಲಿವರೆಗೂ ಕೊಟ್ಟಿದೆ ಕೂಡ. ಅವರು especially K P I T ಬಗ್ಗೆ ಕೊಟ್ಟಾಗ ಆಟೋಮೋಟಿವ್ ಇಂಡಸ್ಟ್ರಿಗೆ ಹೈ ಎಕ್ಸ್ಪೋಸರ್ ಇದೆ ಅಂತ ಹೇಳಿದ್ರು. ಇವರು ಈಗ ಪ್ರೈವೇಟ್ ಸೆಕ್ಟರ್ಗೆ ಹೈ ಎಕ್ಸ್ಪೋಸರ್ ಇದೆ ಅಂತ ಹೇಳ್ತಿದ್ರು, especially I R E D A ಕೇಸಲ್ಲಿ. ಹಾಗಾದ್ರೆ ಯಾರು ಕೊಟ್ಟಿರೋದು ಕೆ ಪಿ ಐ ಟಿ ಬಗ್ಗೆ ಆಗ? ಸೊ ಅದನ್ನ ನಾವು ಸ್ವಲ್ಪ ಇಲ್ಲಿ ಮುಂದಕ್ಕೆ ಡ್ರ್ಯಾಗ್ ಮಾಡಿದ್ರೆ ವಿಷಯ ಗೊತ್ತಾಗುತ್ತೆ. ನೋಡ್ಬೋದು ಇಲ್ಲಿ K P I T tech share tumble over seventeen percent, here is why. So ಇಲ್ಲಿದೆ ನೋಡ್ಬೋದು, brokerage firm J P Morgan initiated coverage on the stock with an underweight rating and a target price of five twenty. So five twenty rupees. ಹಾಗೆ ಇದೇ ವಿಡಿಯೋದಲ್ಲಿ ಇನ್ನೂ ಒಂದು ಸ್ಟಾಕ್ ಬಗ್ಗೆ ಕೂಡ ನಾನು ಕವರ್ ಮಾಡಿದ್ದೆ. ನೀವು ಇನ್ ಕೇಸ್ ಆ ವಿಡಿಯೋ ಹಳೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಎಸ್ಪೆಷಲಿ ಟಾಟಾ ಎಲೆಕ್ಸಿ ಬಗ್ಗೆ. ಟಾಟಾ ಎಲೆಕ್ಸಿ ಬಗ್ಗೆ ಕೂಡ ಇದೇ ರೀತಿ ಒಂದು ರಿಪೋರ್ಟ್ ಅನ್ನು ಕೊಟ್ಟಿದೆ. ನೋಡ್ಬೋದು ನೀವು ಇಲ್ಲಿ ಟಾಟಾ ಎಲೆಕ್ಸಿಗೂ ಕೂಡ ಜೆ ಪಿ ಮೋರ್ಗನ್ ಅವರು four thousand three hundred target ಅನ್ನು ಕೊಟ್ಟಿದ್ರು. ಇದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡರ ನ್ಯೂಸ್. ನೀವು ಇಲ್ಲಿ ನೋಡ್ಬೋದು ಡೇಟ್ ಅನ್ನು ಕೂಡ. ಸೊ ಆಗ ನೋಡ್ಬೋದು ನೀವು ಇಲ್ಲಿ ಅಕ್ಟೋಬರ್ ಇಪ್ಪತ್ತೆರಡರಲ್ಲಿ ಟಾಟಾ ಎಲೆಕ್ಸ್ ಅರೌಂಡ್ ಎಂಟು ಸಾವಿರದ ನಾನೂರು ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಅದರ ನಂತರ ಡೌನ್ ಕೂಡ ಆಗಿತ್ತು. ನೋಡ್ಬೋದು ಇಪ್ಪತ್ತೆಂಟು ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ಸೊ ನಂತರ ಕಮ್ ಬ್ಯಾಕ್ ಕೂಡ ಮಾಡಿದೆ. ಈಗ ಆಲ್ಮೋಸ್ಟ್ ಈಗಲೂ ಕೂಡ ಸೇಮ್ ರೇಂಜ್ ಅಲ್ಲೇ ಇದೆ. ಇಪ್ಪತ್ತೆಂಟು ಪರ್ಸೆಂಟ್ ಏನ್ ಡೌನ್ ಆಗಿತ್ತು ಅದರ ರೇಂಜ್ ಅಲ್ಲೇ ಇದೆ, ಇನ್ನು ಫುಲ್ಲಿ ರಿಕವರಿ ಆಗಿಲ್ಲ. ಆದ್ರೆ ಇದು ಕೂಡ ಅವರ ಟಾರ್ಗೆಟ್ಗೆ ಬಂದೇ ಇಲ್ಲ. ನಾಲ್ಕು ಸಾವಿರದ ಮುನ್ನೂರ ಏನ್ ಟಾರ್ಗೆಟ್ ಕೊಟ್ಟಿದ್ರು ಅಲ್ಲಿಗೆ ಬಂದೇ ಇಲ್ಲ. ನಾವಿಲ್ಲಿ ಎರಡು ಕೇಸನ್ನ ನೋಡಿದ್ವಿ. ಒಂದು ಕೆ ಪಿ ಐ ಟಿ, ಅದು ಕೆಳಗಡೆ ಬರಲೇ ಇಲ್ಲ. ಇನ್ನೊಂದು ಟಾಟಾ ಎಲೆಕ್ಸಿ ಕೆಳಗಡೆ ಬಂತು, ಬಟ್ ಅವರ ಟಾರ್ಗೆಟ್ ರೀಚ್ ಮಾಡಿಲ್ಲ. ಎಂಟು ಸಾವಿರದ ನಾನೂರು ಇದ್ದಂತ ಶೇರು ಫಾರ್ ಎಕ್ಸಾಂಪಲ್ ಅಲ್ಲೇ ನೋಡ್ಬಿಡೋಣ ಒಂದ್ಸಲ ವಿಡಿಯೋದಲ್ಲಿ. ನೋಡ್ಬೋದು ಆರ್ ಸಾವಿರದ ಇಪ್ಪತ್ತೊಂಬತ್ತು ಟ್ರೇಡ್ ಆಗ್ತಾ ಇದೆ ಅವತ್ತು, ಇವತ್ತಲ್ಲ, ಅಂದ್ರೆ ಏಪ್ರಿಲ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಅಂದ್ರೆ ಡೌನ್ ಆಗಿದೆ, ಆದ್ರೆ ಅವರು ಹೇಳಿರುವಷ್ಟು ಡೌನ್ ಆಗಿಲ್ಲ. ಸೊ ಇಲ್ಲಿ ಎರಡು ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳೋ ಮೂಲಕ ಚಾನ್ಸಸ್ ಅನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಕರೆಕ್ಷನ್ ಅವ್ರು ಹೇಳ್ದಷ್ಟೇ ಆಗುತ್ತೆ ಅಂತಾನೂ ಅಲ್ಲ, ಅಥವಾ ಕರೆಕ್ಷನ್ ಆಗುತ್ತೆ ಅಂತಾನೂ ಅಲ್ಲ. ಕರೆಕ್ಷನ್ ಆಗ್ಬೋದು ಅಥವಾ ಆಗದೇನೂ ಇರಬಹುದು. ಎರಡು ಎಕ್ಸಾಂಪಲ್ ನೋಡಿದ್ವಿ. ಒಂದರಲ್ಲಿ ಕರೆಕ್ಷನ್ ಆಗಿದೆ, ಆದ್ರೆ ಅವ್ರು ಹೇಳ್ದಷ್ಟು ಕರೆಕ್ಷನ್ ಆಗಿಲ್ಲ. ಇನ್ನೊಂದರಲ್ಲಿ ಕರೆಕ್ಷನ್ ಆಗಿಲ್ಲ, ರಿಪೋರ್ಟ್ ಬಂದಿನ ಒಂದಿನ ಮಾತ್ರ ನೆಕ್ಸ್ಟ್ ಡೇ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದ ಬಿಟ್ರೆ ನೆಕ್ಸ್ಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದ್ದು. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದಿಷ್ಟೇ, ನಾವು ಅವರಿವರ ರಿಪೋರ್ಟ್ ಅನ್ನ ನೋಡಿ ಡಿಸಿಷನ್ ತಗೊಳ್ಬಾರ್ದು. ಸೊ ನಮ್ಗೇನ್ ಅನ್ಸುತ್ತೆ ಕಂಪನಿ ಮೇಲೆ, ಆ ಕಂಪನಿ ಕೆಲಸ ಮಾಡುವಂತ ಬಿಸ್ನೆಸ್ ಸೆಗ್ಮೆಂಟ್ ಮೇಲೆ ನಮ್ಗೆ ಯಾವ ಒಪಿನಿಯನ್ ಇದೆ, ಆ segment future oriented segment. In case ನಾವು ಫೈನಾನ್ಸಿಂಗ್ ಸ್ಕೀಮ್ಸ್ಗೆ ಬಂದ್ರೆ ಸ್ಕೀಮ್ಸ್ ಅಲ್ಲಿ ಕ್ಲಿಕ್ ಮಾಡಿದ್ರೆ ಯಾವೆಲ್ಲ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕಂಪನಿ ಲೋನ್ ಅನ್ನು ಪ್ರೊವೈಡ್ ಮಾಡುತ್ತೆ ಅಂತ ಇದೆ ನೋಡಬಹುದು. Solar energy, wind energy, hydro, bio, transmission line, waste to energy ನೋಡ್ ನೋಡ್ಬೋದು. ವೇಸ್ಟ್ ಇಂದ ಎನರ್ಜಿ ಪ್ರೊಡ್ಯೂಸ್ ಮಾಡುವಂತ ಪ್ರಾಜೆಕ್ಟ್ಗಳಿಗೂ ಕೂಡ ಲೋನ್ ಪ್ರೊವೈಡ್ ಮಾಡುತ್ತೆ. ಹಾಗೆ energy efficiency and conservation, compressed biogas, new and emerging technologies, biomass pellets, ಇವಿಷ್ಟು ಸೆಗ್ಮೆಂಟ್ಗೆ ಲೋನ್ ಪ್ರೊವೈಡ್ ಮಾಡುತ್ತೆ. ಫುಲ್ಲಿ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ, not only solar ಅಥವಾ not only roof top solar. ಹಾಗಾಗಿ ಖಂಡಿತ ಅವ್ರು ಹೇಳಿದಾಗ ಮಾರ್ಜಿನ್ ಪ್ರೆಷರ್ ಇರಬಹುದು, ಅದನ್ನ ಅಲ್ಲಗಳೆಯಕ್ಕಾಗೋದಿಲ್ಲ. ಜೊತೆಗೆ ಈಗಾಗಲೇ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಹಾಗಾಗಿ ಒಂದಷ್ಟು ಕರೆಕ್ಷನ್ ಕೂಡ ಆಗ್ಬೋದು. ನೋಡ್ಬೋದು, ಮುನ್ನೂರ ಅರವತ್ತೊಂದು ಪರ್ಸೆಂಟ್ ಪಾಸಿಟಿವ್ ಇದೆ ಇಲ್ಲಿವರೆಗೂ. ಅಂದ್ರೆ ಡಿಸೆಂಬರ್ ಒಂದನೇ ತಾರೀಕು ಲಿಸ್ಟ್ ಆದಾಗಿಂದ ಕೂಡ ಇಲ್ಲಿವರೆಗೂ ಮುನ್ನೂರ ಅರವತ್ತೊಂದು ಪರ್ಸೆಂಟ್ ರ್ಯಾಲಿ ಹೋಗಿದೆ. ಎಸ್ಪೆಷಲಿ ಲಾಸ್ಟ್ ಒನ್ ಮಂತ್ ಅಲ್ಲಂತೂ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಅರವತ್ತೆರಡು ಪರ್ಸೆಂಟ್. ಈ ರೀತಿ ರ್ಯಾಲಿ ಬಂದ ನಂತರ ಒಂದಷ್ಟು ಕರೆಕ್ಷನ್ ಆಗ್ಬೋದು, ಹತ್ತು, ಹದಿನೈದು, ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ಆಗ್ಬೋದು, ಆಗಲ್ಲ ಅಂತ ಏನಲ್ಲ, ಅಂತ ಚಾನ್ಸಸ್ ಕೂಡ ಇರುತ್ತೆ. ಆದ್ರೆ ಅವರ ಟಾರ್ಗೆಟ್ ವರೆಗೂ ಬರುತ್ತೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇರಲ್ಲ. ಸೊ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ ಇನ್ ಕೇಸ್ ನೀವು next five years, ten years target ಇಟ್ಕೊಂಡಿದ್ದೀರಿ ಅಂತಂದ್ರೆ ಸೊ ಇವೆಲ್ಲನೂ ಕೂಡ ಮ್ಯಾಟರ್ ಆಗೋದಿಲ್ಲ. ಇನ್ ಕೇಸ್ ಕರೆಕ್ಷನ್ ಬಂದ್ರೆ ಒಂದಷ್ಟು ದಿನ ಕರೆಕ್ಷನ್ ಇರ್ಬೋದು. ಇನ್ ಕೇಸ್ ನಾವು ಪರ್ಫಾರ್ಮೆನ್ಸ್ ಅನ್ನ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಕರೆಕ್ಷನ್ ಬಂದಿತ್ತು ಅಂತ. ಸೊ ಫಾರ್ಟಿ ಪರ್ಸೆಂಟ್ ಕರೆಕ್ಷನ್ ಆಗಿತ್ತು, ನಂತರ ಸೇಮ್ ರೇಂಜ್ ಅಲ್ಲಿ ತುಂಬಾ ದಿನ ಟ್ರೇಡ್ ಆಯ್ತು. ಲಾಸ್ಟ್ ಒಂದು ಒಂದೂವರೆ ತಿಂಗಳಲ್ಲಿ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದಿರೋದು ಇದೇ ಆಗೋದು. ಈ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು. ಆ ರೀತಿ ಡೌನ್ ಆದ್ರೆ ಖಂಡಿತ ಅದು big opportunity as a long term investors. ನಾವು ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಯೋಚನೆ ಮಾಡಬೇಕಾಗುತ್ತೆ. ಇನ್ ಕೆ ಇನ್ನೂರ ಎಂಬತ್ತರಲ್ಲಿ ಇದೆ ಅಥವಾ ಇನ್ನೂರ ತೊಂಬತ್ತರಲ್ಲಿ ಸ್ಟಾಕ್ ಇನ್ನೂರಕ್ಕೆ ಬಂದ್ರು ಕೂಡ ಬೈ ಮಾಡೋ ಟ್ರಿಪ್ಪಲ್ ಆಗ್ತಾರೆ. ಅವ್ರು ಹೇಳಿದಾಗ ನೂರ ಮೂವತ್ತಕ್ಕೆ ಬರುತ್ತೋ ಇಲ್ವೋ, ಇನ್ ಕೇಸ್ ಇನ್ನೂರ ಮೂವತ್ತಕ್ಕೆ ಬಂದ್ರು ಕೂಡ ಬೈ ಮಾಡೋಕೆ ತುಂಬಾ ಜನ ರೆಡಿ ಇರ್ತಾರೆ. ಯಾಕಂದ್ರೆ ಈ ಸೆಕ್ಟರ್ ಅಲ್ಲಿ ಪೊಟೆನ್ಶಿಯಲ್ ಇದೆ ಅನ್ನೋ ಕಾರಣಕ್ಕೆ. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೀವು ಯೋಚನೆ ಮಾಡಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀರಿ ಅಂದ್ರೆ ಅಥವಾ ಇನ್ವೆಸ್ಟ್ಮೆಂಟ್ ಅನ್ನ ಈಗಾಗಲೇ ಮಾಡಿದ್ದೀರಿ ಅಂತಂದ್ರೆ ನನ್ನ ಪ್ರಕಾರ ಹೋಲ್ಡ್ ಮಾಡಬಹುದು. ನಾನಂತೂ as a long term investor ಯಾವುದೇ ಸ್ಟಾಕ್ ಆಗ್ಲಿ ಬ್ರೋಕರೇಜ್ ಫರ್ಮ್ಗಳ ಟಾರ್ಗೆಟ್ ಅನ್ನು ನೋಡಿ ಡಿಸಿಷನ್ ತಗೊಳ್ಳೋದಿಲ್ಲ. ಸೊ ನನಗೇನ್ ಅನ್ಸುತ್ತೆ ಆ ಸೆಕ್ಟರ್ನ ಮೇಲೆ, ಆ ಕಂಪನಿಯ ಮೇಲೆ, ಅದ್ರ ಮೇಲೆ ಡಿಸಿಷನ್ ತಗೊಳ್ಳೋದು. ಸೊ ನೀವು ಕೂಡ ಅಷ್ಟೇ ಕಂಪನಿಯನ್ನ ಸ್ಟಡಿ ಮಾಡಿ, ಕಂಪನಿ ಮೇಲೆ ನಿಮಗೆ ನಂಬಿಕೆ ಇದ್ರೆ, ಕಂಪನಿಯ ಬಿಸ್ನೆಸ್ ಗ್ರೋ ಆಗುತ್ತೆ ಅನ್ನುವಂತ ಕಾನ್ಫಿಡೆನ್ಸ್ ಇದ್ರೆ ಕಂಪನಿಯನ್ನ ಸ್ಟಡಿ ಮಾಡಿದ್ಮೇಲೆ ಜಸ್ಟ್ ಹೋಲ್ಡ್ ಮಾಡ್ಬೋದು. ಇಲ್ಲ ನಿಮ್ಗೆ ಆ ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಸೆಲ್ ಕೂಡ ಮಾಡ್ಬೋದು, ಅದು ನಿಮಗೆ ಬಿಟ್ಟ ವಿಚಾರ. ಬೈಯಿಂಗ್ ಆದ್ರೂ ಮಾಡಿ, ಸೆಲ್ಲಿಂಗ್ ಆದ್ರೂ ಮಾಡಿ, but purely it depends on you.
not somebody else. Phillip Capital ಬರ್ಲಿ, ಜೆ ಪಿ ಮೋರ್ಗನ್ ಬರ್ಲಿ ಅಥವಾ ಬೇರೆ ಯಾರೇ ಬರ್ಲಿ. ನಾವು ಸಾಕಷ್ಟು ಬ್ರೋಕರೇಜಸ್ ಅನ್ನ ನೋಡಿದೀವಿ. ನಿನ್ನೆ ಕೂಡ ಒಂದು ಎರಡು ಬ್ರೋಕರೇಜಸ್ ರಿಪೋರ್ಟ್ ಅನ್ನ ನಾನು ನೋಡಿದೆ. ಎಚ್ ಸಿ ಎಲ್ ಟೆಕ್ ಬಗ್ಗೆ ಒಬ್ರು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ, ಇನ್ನೊಬ್ರು ಸೆಲ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಅವರ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಅವರು ರೈಟ್ ಇರಬಹುದು. ಸೊ ನಾನು ಹೇಳೋದಿಷ್ಟು, ಯಾರನ್ನು ಬ್ಲೈಂಡ್ಲಿ ಫಾಲೋ ಮಾಡಬೇಡಿ. ಅವರು ಕೊಟ್ಟಿರುವಂತ ರಿಪೋರ್ಟ್ ಅನ್ನ ಓದಿ, ಅದರಲ್ಲಿರುವಂತಹ ಪಾಸಿಟಿವ್ಸ್ ನೆಗೆಟಿವ್ಸ್ ಏನು ತಿಳ್ಕೊಳ್ಳಿ, ನಂತರ ಡಿಸಿಷನ್ ಓನ್ ಆಗಿ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ. ಸೊ ಇಲ್ಲಿ ಏನಾದ್ರು ಕರೆಕ್ಷನ್ ಬಂದ್ರೆ ನಾನು ರೆಡಿ ಇರ್ತೀನಿ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಹಾಗೆ ಎರಡು ಕೇಸ್ ಸ್ಟಡೀಸ್ ಅನ್ನ ನಾನು ನಿಮ್ಮ ಮುಂದೆ ಕೊಟ್ಟಿದ್ದೀನಿ. ಒಂದು ಕೆ ಪಿ ಐ ಟಿ ಇದು, ಇನ್ನೊಂದು ಟಾಟಾ ಎಲೆಕ್ಸ್ ಇದು. ಆ ವಿ- ಹಳೆ ವಿಡಿಯೋದ ಲಿಂಕ್ ಅನ್ನ ನಾನು I button ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಅದನ್ನು ಕೂಡ ನೋಡಿ, ನಿಮ್ಗೆ ಒಂದಷ್ಟು ಐಡಿಯಾ ಬರ್ಬೋದು ಈ ತರದ ರಿಪೋರ್ಟ್ ಗಳ ಬಗ್ಗೆ. ಸೊ ಅದ ಕಾರಣಕ್ಕೂ ಪಾನಿಕ್ ಆಗಿ ಡಿಸಿಷನ್ ತಗೊಳ್ಬೇಡಿ. ಆರಾಮಾಗಿ ಕುತ್ಕೊಂಡು ಕಂಪನಿ ಬಗ್ಗೆ ಸ್ಟಡಿ ಮಾಡಿ ನಂತರ ಡಿಸೈಡ್ ಮಾಡಿ ಏನ್ ಮಾಡ್ಬೇಕು ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇವರ ರೇಟಿಂಗ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇನ್ ಕೇಸ್ ಡೌನ್ ಆದ್ರೆ ನೀವು ಬೈ ಮಾಡ್ತೀರಾ ಇಲ್ವಾ ಅನ್ನೋದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಇನ್ ಕೇಸ್ ನೀವು ಕರೆಕ್ಷನ್ ಆದ್ರೆ ಬೈ ಮಾಡ್ಲಿಕ್ಕೆ ರೆಡಿ ಇದೀವಿ ಅಂತ ಅನ್ನೋದಾದ್ರೆ ಬೈ ಅಂತ ಟೈಪ್ ಮಾಡಿ, ಇಲ್ಲ ಅಂತಂದ್ರೆ ನೋ ಅಂತ ಟೈಪ್ ಮಾಡಿ, ಅದರಲ್ಲಿ ಏನ್ ತಪ್ಪಿಲ್ಲ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.